ಹೇಗೆ ಕನೆಕ್ಟ್ ಆಗ್ತಾರೆ, ಮತ್ತೆ ವಿಷ್ಣು ಸರ್ ಇನ್ಸ್ಪಿರೇಷನ್ ಅವರೆಲ್ಲ ಏನ್ ಅಚೀವ್ ಮಾಡಿ ನೆಕ್ಸ್ಟ್ ಅವ್ರೇನ್ ಜಗತ್ತಿಗೆ ಕೊಡ್ತಾರೆ, ಪ್ರಪಂಚಕ್ಕೆ ಕೊಡ್ತಾರೆ ಸ್ಟೋರಿ. ನಾನು ಫಸ್ಟ್ ಸರ್ಗೆ, ಜೋಸಮನ್ ಸರ್ಗೆ ಒಂದ್ ಸ್ವಲ್ಪ ಮೈಕ್ ಕೊಟ್ಬಿಡ್ತೀನಿ. ಸರ್, ಸಾಹಸ ಟೈಟಲ್ ಕೊಟ್ಟವರು, ಫಿಲಮ್ ಮಾಡಿದವರು ನೀವು, ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಟ್ರೈಲರ್ ಬಗ್ಗೆ ಹಂಗೆ ಹೇಳ್ಬೇಕು sir. Thank you sir, thank you for coming sir.
ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಈ ಚಿತ್ರ ನಿರ್ಮಾಣ ಮಾಡಿರ್ತಕ್ಕಂಥ ವೀರಕಪುತ್ರ ಶ್ರೀನಿವಾಸರವರಿಗೆ ನಾನು ಧನ್ಯವಾದನ ಸಲ್ಲಿಸಬೇಕು. ಈ ಚಿತ್ರವನ್ನ ತೆರೆಗೆ ತಂದಿರತಕ್ಕಂಥ ನಮ್ಮ ಶಶಿ ರಾಜ್ ದೊರೆ ಅವರಿಗೂ ನನ್ನ ಧನ್ಯವಾದನ ಸಲ್ಲಿಸ್ತೀನಿ. ಈ ಆ, ವಿಷ್ಣು ಅವ್ರ ಬಗ್ಗೆ ಬಹಳ ಹತ್ತಿರದ ನಿಕಟ ಸಂಪರ್ಕ ಇಟ್ಕೊಂಡು ಐವತ್ತು ವರ್ಷಗಳಲ್ಲಿ ಜೊತೆಯಲ್ಲೇ ಬೆಳೆದು ಬಂದಂತ ನಮ್ಮ ರಾಜ್ ಸಿಂಗ್ ಬಾಬು ಅವರು ಅವ್ರ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾರೆ. ನಾನು ವಿಷ್ಣು ಬಗ್ಗೆ ಹೇಳೋಕೆ ಏನಿಲ್ಲ, ಈಗ ಟ್ರೈಲರ್ ಬಗ್ಗೆ ಒಂಚೂರು ಹೇಳಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನಾ ಕಂಡ ತುಣುಕುಗಳು, ಆ ತುಣುಕುಗಳು ಏನೋ ಹೇಳಕ್ ಹೊರಟಿದೆ, ಆದ್ರೆ ಪೂರ್ಣ ಸಿನಿಮಾವನ್ನು ನೋಡಿದಾಗ ಮಾತ್ರ ನಾನು ಅದರ ಬಗ್ಗೆ ಪೂರ್ಣವಾಗಿ ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಬಟ್ ವಿಷ್ಣು ಸಿಂಹದ ಹಾದಿ ಅಂತ ಹೇಳಿದಾಗಲೇ ಸಿಂಹ ಹೇಗೆ ನಡ್ಕೊಂಡು ಬಂತು, ಅವ್ರು ಹೇಗೆ ಅವ್ರು ನಡೆದು ಬಂದ ದಾರಿ ಹೇಗೆ ಅನ್ನೋದನ್ನ ನಾನು ಬಹಳ ಹತ್ತಿರದಲ್ಲಿ ಕಂಡವನು. ಇವರು ನನಗಿಂತ ಹೆಚ್ಚಾಗಿ ಕಂಡವರು ನಮ್ಮ ಬಾಬು ಅವರು. ನಾನು ಆ Vishnuvardhan ಅವರ ಪರಿಚಯ ಆಗಿದೆ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಅವ್ರ ತಂದೆ ಹತ್ರ ಕೆಲಸ ಮಾಡ್ತಾ ಇದ್ದೆ. ಇವ್ರ ತಾಯಿ ನನಗೆ ಊಟ ಹಾಕಿ ಸಾಕಿದ್ದಾರೆ. ಇವ್ರ ಜೊತೆ ನಾನು ಕೆಲಸ ಮಾಡಿದ ಮೇಲೆ ನಾನು ವಿಷ್ಣುವರ್ಧನ್ನ ಪರಿಚಯ ಆಗಿದ್ದು. ಆನಂತರ ಸಿನಿಮಾಗಳ ಹಲವಾರು ಸಿನಿಮಾಗಳ ಅವ್ರ ಜೊತೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಸಹೋದರ ಸೇವಲೆಲ್ಲ ನಾನೇ ಅವ್ರ ಜೊತೆಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. Vishnuvardhan ಅವರು ಕೆಲಸಕ್ಕೆ ಬೆಲೆ, ಅವರು ಆಗ್ಲೇ ಹೇಳಿದ್ದಾರೆ, ಒಬ್ಬ ಡೈರೆಕ್ಟರ್ಗೆ ಒಂದು ಕತೆಗೆ ಸ್ಕ್ರಿಪ್ಟ್ಗೆ ಬೆಲೆ ಕೊಡುವಂತ ಒಬ್ಬ ಕಲಾವಿದ ಅಂತಂದ್ರೆ ಅದು Vishnuvardhan. ಅವರು ಅವ್ರು ಹೇಳಿದ್ದಾರೆ, ಅವ್ರು ನಿಜವಾಗ್ಲೂ ಅವರ ಭಾಷೆ ಅಷ್ಟು ಸ್ಪಷ್ಟವಾಗಿದೆ ಅನ್ನೋದು ನೂರಕ್ಕೆ ನೂರು ಸತ್ಯ. ಬಹಳ ಸ್ಫುಟವಾಗಿ ಸ್ವಚ್ಛವಾಗಿ ಕನ್ನಡ ಮಾತಾಡೋದ್ರಲ್ಲಿ ಬಹಳ ಕರೆಕ್ಟಾಗಿ ಅಂತಂದ್ರೆ Vishnuvardhan ಹೇಳ್ಬೋದು. ಸುಂದರವಾದ ಮುಖವುಳ್ಳಂತ ಬಹಳ ಆ, ನಿಜವಾದ ಒಬ್ಬ ನಾಯಕ ನಟ. ಅವರಲ್ಲಿದ್ದ ಗುಣಗಳು, ಮೊದಲನೇದಾಗಿ ಹೆಣ್ಣಿಗೆ ಕೊಡ್ತಕ್ಕಂಥ ಒಂದು ಗೌರವ ಅವರಲ್ಲಿ ಬಹಳ ಇತ್ತು ಅವ್ರಿಗೆ. ಅದಕ್ಕೆ ನಿಜವಾಗ್ಲೂ ನಾವು ಮೆಚ್ಚಲೇಬೇಕು. ನನಗೆ ನಾನು ಆ, ಒಂದು ಪ್ರೇಮದ ಕತೆ ಅಂತ ಬಿ ಆರ್ ಲಕ್ಷ್ಮಣ್ ಅವ್ರದ್ದು ಒಂದು ಕತೆ ಮಾಡಿದ್ದೆ, ಪ್ರಜಾವಾಣಿ ವಾರಪತ್ರಿಕೆಯಲ್ಲಿ ಬಂದಿದ್ದು. ಅದು ಮಾಡಿದ ಮೇಲೆ ಒಂದೆರಡು ವರ್ಷ ಕೆಲಸ ಇರಲಿಲ್ಲ, ಮನೇಲಿ ಕೂತಿದ್ದೆ. ಆಮೇಲೆ ಒಂದು ಸಿನಿಮಾ ಬಂತು, ವಿಜಯ ವಿಕ್ರಮ ಅಂತ ಹೇಳಿ. ಆ ವಿಜಯ ವಿಕ್ರಮದಲ್ಲಿ ಎರಡು ಪಾತ್ರಗಳನ್ನ ವಿಷ್ಣುವರ್ಧನ್ ಅವರು ಪಾತ್ರ ಮಾಡಿದ್ರು. ಅಲ್ಲಿ ನಿರ್ದೇಶಕರು ಕೆ ಎಸ್ ಆರ್ ದಾಸ್ ಅವರು. ಅವರು ಸ್ವಲ್ಪ ಹೃದಯಾಘಾತದಿಂದ ಅವರು ಆಸ್ಪತ್ರೆ ಸೇರಿದ್ರಿಂದ ನಾನು ಆ ಒಂದು ಹದಿನೈದು ದಿನಸಗಳ ದಿನಗಳ ಶೂಟಿಂಗ್ ಚಿತ್ರೀಕರಣವನ್ನ ನಾನು ಮಾಡಿದೆ. ಆ ಹದಿನೈದು ದಿನಗಳಲ್ಲಿ ಮಾಡಿದ ಚಿತ್ರೀಕರಣವನ್ನು ಗಮನಿಸಿದ ವಿಷ್ಣುವರ್ಧನ್ ನನಗೆ ಒಂದು ಅವಕಾಶವನ್ನು ಯಾವ ರೀತಿ ಕಲ್ಪಿಸ್ಕೊಟ್ರು ಅಂದ್ರೆ, ನಾನು ಪಾಮ್ಗ್ರ ಹೋಟ್ಲಲ್ಲಿದ್ದಾಗ ಒಬ್ರು ಬಂದ್ರು, ಮ್ಯಾನೇಜರ್ ರಾಮಾಚಾರಿ ಅಂತೇಳಿ, ವರದಾಚಾರಿ ಅಂತೇಳಿ. ಅವ್ರು ಬಂದು ಇಲ್ಲಿ ಜೋಸೈಮನ್ ಯಾರು ಅಂತ ಕೇಳಿದ್ರು. ಅವಾಗ ಶಕ್ತಿ ಪ್ರಸಾದ್ ನನ್ನ ಜೊತೆಲಿ ಇವರೇ ಅಂತಂದ್ರು. ಯಾಕೆ ಇಲ್ಲ, ನಮ್ಮ ಇವ್ರು ಕರೀತಾ ಇದ್ದಾರೆ, ನಮ್ಮ ಪ್ರೊಡ್ಯೂಸರು. ನನ್ನನ್ನು ಯಾಕೆ ಕರೀತಾರೆ ಅಂತಂದೆ. ಇಲ್ಲ, ಅವ್ರೊಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವೇ ಡೈರೆಕ್ಟರು. ನಾನು ಡೈರೆಕ್ಟರ್ ಅಂತ ಯಾರು ಹೇಳಿದ್ರು ಅಂದಾಗ ಆವಾಗ ಹೇಳಿದ್ರು, ವಿಷ್ಣುವರ್ಧನ್ ಅವರೇ ಹೇಳಿದ್ರು, ಜೋಸೈಮನ್ ಅವರಿಗೆ ಒಂದು ಅವಕಾಶ ಕೊಡಿ, ಅವರು ಈ ಸಿನಿಮಾ ಮಾಡ್ತಾರೆ ಅಂತ ಹೇಳಿ. ಅವರು ರೆಕಮೆಂಡ್ ಮಾಡಿದ ನನ್ನ ಇಂಡಿಪೆಂಡೆಂಟ್ ಆಗಿ ವಿಷ್ಣುವರ್ಧನ ನಾನು ನಿರ್ದೇಶನ ಮಾಡಿದ ಚಿತ್ರ ನನ್ನ ರೋಷ ನೂರು ವರ್ಷ. ಅಲ್ಲಿಂದ ಆಚೆಗೆ ಹಲವಾರು ಸಿನಿಮಾಗಳನ್ನ ನಾನು ಮಾಡ್ಕೊಂಡ್ಬಂದೆ. ಕೊನೆಗೆ ನಿರಂತರವಾಗಿ ಅವರಿಗೆ ಹೆಸರು ಉಳಿಸಿದಂಥದ್ದು ಸಾಹಸ ಸಿಂಹ ಚಿತ್ರ ಮಾಡಿದ್ದು. ಸಾಹಸ ಚಿತ್ರ ಸಾಹಸ ಸಿಂಹ ಚಿತ್ರ ಮಾಡುವಾಗ ಬಹಳಷ್ಟು ಕಷ್ಟಪಟ್ಟರು ಅವರು. ಪ್ರೊಡ್ಯೂಸರ್ ಹತ್ರ ಅವರು ಹೇಳ್ದಾಗೆ ಪ್ರೊಡ್ಯೂಸರ್ ಹತ್ರ ಕಾಸಿರ್ಲಿಲ್ಲ. ಡೈರೆಕ್ಟ್ರು ದೊಡ್ಡಬಳ್ಳಾಪುರದೊಬ್ರು ಒಬ್ಬರು ಗೋಪಾಲ್ ಥಿಯೇಟರ್ ಇತ್ತು ಯಶವಂತಪುರದಲ್ಲಿ. ಡೈಲಿ ಸಂಜೆ ಥಿಯೇಟರ್ ಕಲೆಕ್ಷನ್ ಎಲ್ಲ ತಗೊಂಡ್ಬಂದು ಚಿತ್ರೀಕರಣ ಮಾಡ್ತಾ ಇದ್ರು. ಅವಾಗೆಲ್ಲ ಪಾಪ ವಿಷ್ಣುವರ್ಧನ್ ಜೊತೆಗಿದ್ದು ಕಾಸನ್ನ ಪಕ್ಕಕ್ಕಿಟ್ಟು ಕತೆಗೆ ಗಮನ ಕೊಟ್ಟು ನಿರ್ದೇಶನಿಗೆ ಬೆಲೆ ಕೊಟ್ಟು ಆ ನಿರ್ಮಾಪಕನಿಗೂ ಬೆಲೆ ಕೊಟ್ಟು ಕಷ್ಟಪಟ್ಟು ಬೇವರು ಸುರಿಸಿ ಕಷ್ಟಪಟ್ಟು ಸಿನಿಮಾ ಮಾಡಿದಂಥ ಸಿನಿಮಾ ಅದು ಸಾಹಸ ಸಿಂಹ. ನಿಜವಾಗ್ಲೂ ಅದು ಅವರಿಗೆ ಹೆಸರಿಗೆ ತಕ್ಕ ಹಾಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅನ್ನೋ ಬಿರುದು ಕೂಡ ಅವರಿಗೆ ಸಿಕ್ತು. ಅದು ಬಹಳ ಖುಷಿ, ಯಾವತ್ತಿಗೂ ನಾನು ಮರೆಯೋಕ್ಕಾಗಲ್ಲ.